ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಮನೆಯಲ್ಲಿ, ನಮ್ಮ ಸೈಟಲ್ಲಿ ಆಗ್ಬೋದು, ನಮ್ಮ ಟೆರೇಸಲ್ಲಿ ಆಗ್ಬೋದು, ಎಲ್ಲರೂ ಸಾಮಾನ್ಯವಾಗಿ ಗಿಡಗಳನ್ನ ಬೆಳೆಸೇ ಬೆಳೆಸಿರ್ತೀರಿ. ಹೂವಿನ ಗಿಡ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು. ನನಗೆ ಸುಮಾರು ಜನ ಹೆಣ್ಮಕ್ಳು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ, ಸರ್ ಟೆರೇಸ್ ಮೇಲೆ ಯಾವ ಕಡೆ ಗಿಡಗಳು ಇಟ್ಕೊಬೇಕು, ಮನೆಯಲ್ಲಿ ಮನೆ ಒಳ ಮನೆ ಹತ್ರ ಆದರೂ ಒಳಗಡೆ ಯಾವ ಥರ ಇಟ್ಕೊಬೇಕು, ಆಚೆ ಯಾವ ಕಡೆ ಇಟ್ಕೊಬೇಕು, ಯಾವ ಥರ ಗಿಡ ಒಳ್ಳೇದು, ಕೆಲವೊಂದು ಗಿಡ ಸರಿಯಿಲ್ಲ ಅಂತ ಹೇಳ್ತಾರೆ, ಯಾವ ಗಿಡ ಇಟ್ಕೊಬೋದು ಯಾವ ಗಿಡ ಇಟ್ಕೊಬಾರ್ದು ಅಂತ ಸುಮಾರು ಜನ ಕಮೆಂಟ್ಸಲ್ಲಾಗಲಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೀರಾ. ಹಾಗಾಗಿ ಇವತ್ತಿನ ವಿಡಿಯೋ ಮನೆ ಗಾರ್ಡನ್ ಅಂದರೆ ಯಾವ ದಿಕ್ಕಲ್ಲಿ ಯಾವ ಮರ ಇರಬೇಕು. ಈಗ ಮರ ಒಂದು ಹೈಟ್ ಇರೋದಿರುತ್ತೆ, ಒಂದು ಮರ ಚಿಕ್ಕದಿರುತ್ತೆ, ಒಂದರಲ್ಲಿ ಮುಳ್ಳಿರುತ್ತೆ, ಒಂದರಲ್ಲಿ ಹಣ್ಣಿರುತ್ತೆ, ಒಂದರಲ್ಲಿ ಹೂವು ಇರುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸರ್ ದಯವಿಟ್ಟು ನನಗೆ ಮನೆ ಗಾರ್ಡನ್ ಅಂತ ವಿಡಿಯೋ ಮಾಡಿ ಅಂತ ಸುಮಾರು ಜನ ಹೇಳಿದ್ರಿ. ಅವ್ರಿಗೋಸ್ಕರ ಇವತ್ತಿನ ವಿಡಿಯೋ. ಮೊದಲನೇದಾಗಿ ನಾವು ಪೂರ್ವ ದಿಕ್ಕನ್ನು ತಗೊಂತೀವಿ. ಪೂರ್ವ ಬಂದು ಮನೆಯ ಗಂಡು ಮಕ್ಕಳು, ಯಜಮಾನ್ರಿರ್ಬೋದು, ಪುಟ್ಟ ಮಗ ಇರ್ಬೋದು, ಗಂಡು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಗಂಡು ಮಕ್ಕಳ ಏಳಿಗೆನ ಪೂರ್ವ ತೋರಿಸುತ್ತೆ, ಮತ್ತು ನಮ್ಮ ಬೆಳವಣಿಗೆ ಟೋಟಲ್ ನಮ್ಮ ಫ್ಯಾಮಿಲಿ ಗ್ರೋತ್ನ ತೋರಿಸುತ್ತೆ. ಹಾಗಾಗಿ ಪೂರ್ವದಲ್ಲಿ ತುಂಬ ಭಾರ ಇರೋಂಥ ಪಾಟ್ಗಳೆಲ್ಲ ಇಡಾಗಿಲ್ಲ. ಮತ್ತು ನಮಗೆ ಎತ್ತರ ಆಗೋಂಥ ಗಿಡಗಳು, ಈಗ ನಾವು ಪುಟ್ಟ ಗಿಡ ಹಾಕಿರ್ತೀರಿ, ಅದು ಬೆಳೀತಾ ಬೆಳೀತಾ ಹೈಟ್ ಆಗ್ತಾ ಇರುತ್ತೆ, ನಾಲ್ಕು ಅಡಿಗಿಂತ ಹೈಟ್ ಆಗದಿರೋ ಥರ ನೋಡ್ಕೊಬೇಕಾಗುತ್ತೆ. ಮತ್ತು ಪೂರ್ವದಲ್ಲಿ ನಾನು ಇದೇ ಜಾತಿ ಅಂತಿಲ್ಲ, ಯಾವುದೇ ಜಾತಿ ಮರ ಆಗಲಿ ಗಿಡ ಆಗಲಿ ನಾಲ್ಕು ಅಡಿಕ್ಕಿಂತ ಎತ್ತರ ಬೆಳೆದ್ರೆ ನಮ್ಮ ಬೆಳವಣಿಗೆ ಕುಂಠಿತ ಆಗ್ತಾ ಇರ್ತದೆ. ಅದು ಬೆಳೆದಾಗೆಲ್ಲ ನಮ್ಮ ಮನೇನ ತುಳಿತಾ ಇರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಮಗೆ ಪೂರ್ವದ ಡೋರ್ ಬಂತು ಇಲ್ಲ ಯಾವುದೇ ಫೇಸಿಂಗ್ ಇರಲಿ, ಮನೆಯಿಂದ ಆಚೆ ಬಂದ ತಕ್ಷಣ ಗ್ರೀನರಿ ಇರಬೇಕು. ಅದೊಂದು ಪಾಸಿಟಿವ್ ಎನರ್ಜಿ. ಆ ಎನರ್ಜಿನ ನಾವು ಎನರ್ಜಿ ಪಡ್ಕೊಳಕ್ಕೋಸ್ಕರ ಪೂರ್ವ ಎತ್ತರ ಮಾಡಿದ್ರೆ ನಮ್ಮನ್ನ ನಾವೇ ತುಳ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಪೂರ್ವದಲ್ಲಿ ಎತ್ತರ ಇಲ್ದಿರ ನಾವು ಗಿಡಗಳನ್ನ ಬೆಳೆಸ್ಕೊಬೇಕಾಗುತ್ತೆ. ಪೂರ್ವದಲ್ಲಿ ಲಾನ್ ತೊಗೊಬೋದು, ಮತ್ತೆ ಎತ್ತರ ಆಗ್ದಿರ ಈಗ ಒಂದಡಿ ಎರಡು ಶಾಮಂತಿಗೆ ಗಿಡ ಬರುತ್ತೆ. ನಾವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಯಾವ ಫೇಸಿಂಗನ್ನ ಇರಲಿ, ಹಳದಿ ಕಲರು ಯೆಲ್ಲೋ ಕಲರ್ ಹೂವನ್ನ ನೋಡ್ಕೊಂಡು ಹೋದ್ರೆ ನಮಗೆ ಗುರು ಚೆನ್ನಾಗಿ ಒಲಿತಾನೆ. ಗುರು ಅಂದ್ರೇ ಯೆಲ್ಲೋ ಕಲರು, ಹಳದಿ ಕಲರು. ಹಾಗಾಗಿ ನಾವು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಯಾವ ಕಡೆಯಿಂದ ಓಡಾಡ್ತೀರ ಆ ಕಡೆ ಯೆಲ್ಲೋ ಕಲರ್ ಬಿಡೋ ಅಂತ ನೀವು ಗಿಡಗಳನ್ನ ಹಾಕೋಬೇಕು. ಪೂರ್ವದಲ್ಲಿ ಹೈಟ್ ಆಗೋದು ಬೇಡ, ನಾನು ಆಗ್ಲೇ ಹೇಳಿದ್ದೀನಿ. ಮತ್ತೆ ಮುಳ್ಳಿನ ಗಿಡ ಅವಾಯ್ಡ್ ಮಾಡಿ, ಮ್ಯಾಕ್ಸಿಮಮ್ ಮುಳ್ಳಿನ ಗಿಡನ ಅವಾಯ್ಡ್ ಮಾಡಿ. ಇದು ಪೂರ್ವದ್ದು. ಇನ್ನು ಬಂದು ನಮಗೆ ಉತ್ತರ. ಉತ್ತರ ಬಂದು ಎಲ್ಲರಿಗೂ ಗೊತ್ತಿರೋದು ಕುಬೇರ ಒಳಗಡೆ ಬರೋ ಅಂಥ ಜಾಗ. ಮತ್ತೆ ಲಕ್ಷ್ಮೀನ್ ಕರ್ಕೊಂಡ್ ಬರ್ತಾ ಇರ್ತಾನೆ ಕುಬೇರ. ನಮಗೆ ಈಗ ಯಾರಾದರೂ ಗಾರ್ಡನ್ ಅಲ್ಲಿ ನೀರು ಬಿಡ್ತಾ ಇದ್ರೆ ಸುತ್ತ ಪೈಪಲ್ಲಿ ಅದನ್ನ ಪೈಪ್ ತುಳ್ಕೊಂಡು ನೋಡಿ ನೀರು ಪ್ರೆಷರ್ ಕಡಿಮೆ ಆಗ್ಬಿಡುತ್ತೆ. ಅದೇ ರೀತಿ ಕುಬೇರ ಒಳಗಡೆ ಬರೋ ಜಾಗದಲ್ಲಿ ಭಾರ ಇಟ್ಟರೆ ಹೈಟ್ ಇರೋ ಗಿಡ ಆಗಲಿ ಮರ ಆಗಲಿ ಉತ್ತರದಲ್ಲಿ ನಾಲ್ಕು ಅಡಿಗಿಂತ ಹೈಟ್ ಆಗಬಾರ್ದು. ದೊಡ್ಡ ದೊಡ್ಡ ಪಾಟ್ ಇಟ್ಟಿರ್ತಾರೆ ಕೆಲವರು, ಇಡಬಾರ್ದು. ಏನಕ್ಕೆ ಅಂದರೆ ಉತ್ತರ ಭಾರ ಬಿತ್ತು ಅಂದರೆ ನಮ್ಮ ಫೈನಾನ್ಸ್ ಸ್ಟಕ್ ಆಗ್ತಾ ಇರುತ್ತೆ.
ನಾವು ಒಂದ್ಸರಿ ನಮ್ಮ ಮನೆಯವರೇ ಯಾವುದೋ ಒಂದು ಇದ ಪ್ರಾಬ್ಲಮ್ ಆಗಿ ಅಮೌಂಟ್ ಸ್ಟಕ್ ಆಯಿತು ಅಂತ ನಮ್ಮ ಬರೋಷ್ಟೊತ್ತಿಗೆ ಇಲ್ಲಿರೋ ನಾರ್ತಲ್ಲಿರೋ ಅಂತ ಎಲ್ಲ ಫೋಟೋ ತೆಗೆದು ಬೇರೆ ಕಡೆ ಇಟ್ಬಿಟ್ಟಿದ್ರು. ಅಷ್ಟು ಫಾಲೋ ಮಾಡ್ತೀವಿ ನಾವು. ನಾವು ನಿಮ್ಗೆ ಹೇಳ್ಬೇಕಾದ್ರೆ ಫಸ್ಟೇ ನಾವು ನಮ್ಮ ಮನೇಲಿ ಇಟ್ಬಿಟ್ಟು ಟೆಸ್ಟ್ ಮಾಡ್ತಾ ಇರ್ತೀವಿ. ಉತ್ತರದಲ್ಲಿ ಇಟ್ಟರೆ ಏನಾಗುತ್ತೆ, ಪೂರ್ವದಲ್ಲಿ ಇಟ್ಟರೆ ಏನಾಗುತ್ತೆ, ಪಶ್ಚಿಮದಲ್ಲಿ, ದಕ್ಷಿಣದಲ್ಲಿ, ಇದೆಲ್ಲ ನಾವು ಅಬ್ಸರ್ವ್ ಮಾಡಿ ನಿಮ್ಗೆ ಹೇಳೋದು. ಉತ್ತರದಲ್ಲಿ ಭಾರ ಬೀಳಬಾರ್ದು. ಮತ್ತೆ ಉತ್ತರ ಅಷ್ಟೇ ಫೈನಾನ್ಸ್ ತೋರಿಸುತ್ತೆ, ಹಣಕಾಸು ವ್ಯವಹಾರ ಅಂತ ತೋರಿಸುತ್ತೆ. ನಾಲ್ಕು ಅಡಿಕ್ಕಿಂತ ಎತ್ತರ ಆಯಿತು ಅಂದರೆ ಅದು ನಮ್ಮ ಮನೇನ ತುಳಿತಾ ಬರುತ್ತೆ. ನಮ್ಮ ಗಿಡಗಳೇ ನಮ್ಮನ್ನು ತುಳಿಯೋದು, ಬೇರೆ ಯಾರೂ ಬೇಡ. ನಮ್ಮ ಮನೇಲಿರ್ತಕ್ಕಂಥ, ನಮ್ಮ ಸುತ್ತ ಇರ್ತಕ್ಕಂಥ ಗಿಡಗಳು, ಅದರಿಂದ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಮತ್ತೆ ಉತ್ತರ ಮಧ್ಯಭಾಗ ಲಕ್ಷ್ಮಿ ಒಳಗಡೆ ಬರೋದ್ರಿಂದ ಉತ್ತರ ಮಧ್ಯಭಾಗದಲ್ಲಿ ಒಂದು ತಾವರೆ ಗಿಡ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತೆ ನಾನು ಆಗಲೇ ಹೇಳ್ದಾಗೆ ಆಚೆ ಹೋಗ್ತಾ ಬರ್ತಾ ಯೆಲ್ಲೋ ಕಲರ್ ಹೂವು, ರೆಡ್ ಕಲರ್ ಹೂವು, ಮತ್ತು ನೇರಳೆ ಕಲರ್ ಹೂವು, ಈ ನೇರಳೆ ಕಲರ್ ಎಲೆ ಇದ್ರೂ ಆಗುತ್ತೆ. ಇದೆಲ್ಲ ನಮ್ಗೆ ಏನಂದ್ರೆ ಫೈನಾನ್ಸ್ ಅಂತ ತೋರಿಸ್ತಾ ಇರುತ್ತೆ. ಉತ್ತರದಿಂದ ಕುಬೇರ ಲಕ್ಷ್ಮಿ ಒಳಗಡೆ ಬರೋದ್ರಿಂದ ಒಳ್ಳೆ ಸುಗಂಧ ಭರಿತ ಹೂವು, ಮತ್ತೆ ಅದಕ್ಕೆ ಈಗ ನಾವು ಪತ್ರೆ, ದವನ ಇದೆಲ್ಲ ಮಾಡ್ತಿರಲ್ಲ, ಇದೆಲ್ಲ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಈಗ ನಾವೆಲ್ಲ ನಮ್ಮ ಮಾಲ್ಗೆ ಹೋದ್ರೆ ಎ ಸಿ ಇದ್ರೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣಪ್ಪ ಅಂತ ಹೆಂಗ ಅನ್ಸುತ್ತೆ, ಹಂಗೆ ಇದು ಲಕ್ಷ್ಮಿ ಬರೋ ಜಾಗ. ಅಲ್ಲೆಲ್ಲೋ ಹೋಗ್ತಾ ಇರೋ ಅಮ್ಮ ಯಾವುದೋ ಮನೆಗೆ ಹೋಗ್ತಾ ಇರುತ್ತೆ, ಇಲ್ಲಿ ಒಳ್ಳೆ ಸ್ಮೆಲ್ ಬಂದ್ರೆ ಈ ಮನೆಗೆ ಹೋಗ್ಬಿಟ್ಟು ಹೋಗೋಣ ಇರು ಅಂತ ಈ ಕಡೆ ಬರ್ತಾರೆ. ಹಂಗಾಗಿ ಉತ್ತರದಲ್ಲಿ ಒಳ್ಳೆ ಸ್ಮೆಲ್ ಬರೋ ಅಂಥದ್ದು ಗಿಡಗಳನ್ನ ಹಾಕ್ಬೇಕಾಗುತ್ತೆ. ಒಳ್ಳೆ ಸ್ಮೆಲ್ ಬರೋ ಅಂಥ ಹೂವದ ಗಿಡಗಳನ್ನ ಹಾಕಿದ್ರೆ, ಮತ್ತೆ ಪತ್ರೆ, ದವನ ಇದೆಲ್ಲ ಹಾಕಿದ್ರೆ ನಮಗೆ ತುಂಬಾ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ ನಮ್ಮ ಮನೆಯಲ್ಲಿ ನಾನು ಎರಡು ಗಿಡ ತಂದು ಉತ್ತರದಲ್ಲಿ ಹಾಕಿದ್ದೀನಿ. ಅದು ಏನಂದ್ರೆ ಬೆಳಗ್ಗೆ ವೈಟ್ ಕಲರ್ ಇರುತ್ತೆ ಶುಕ್ರ, ಅದೇ ನೋಡಿ ಮಧ್ಯಾಹ್ನ ಆಗ್ತಾ ಎಲ್ಲೋ ಆಗುತ್ತೆ, ಸಂಜೆ ಆಗ್ತಾ ಆಗ್ತಾ ಅದು ಡಾರ್ಕ್ ಎಲ್ಲೋ ಆಗುತ್ತೆ. ಲೇಔಟ್ಗೆ ನಮ್ಮ ಮನೆಗೆ ಸೆಂಟ್ರಲ್ ಪಾರ್ಕ್ ಇದೆ. ಆ ಲೇಔಟ್ ಅವ್ರು ವಾಕ್ ಮಾಡೋರೆಲ್ಲ ಕೇಳ್ತಾರೆ, ಏನಿದು ಇಷ್ಟೊಂದು ಸ್ಮೆಲ್ ಬರ್ತಾ ಇದೆಯಲ್ಲ ನಿಮ್ಮ ಮನೇಲಿ, ಏನ್ ಗಿಡ ಇದು, ಎಲ್ಲ ಬಂದ್ ಬಂದು ನೋಡ್ತಾ ಇರ್ತಾರೆ. ಅದನ್ನ ಕಡ್ಡಿ ಮುರಿಯಕ್ ಹೋಗ್ತಾರೆ, ಅದು ಕಡ್ಡಿ ಮುರಿದ್ರೆ ಬರಲ್ಲ ಅಂತ ನಾವು ಹೇಳ್ತೀವಿ. ಹಾಗಾಗಿ ಉತ್ತರ ಲಕ್ಷ್ಮಿ ಬರೋದು, ಲಕ್ಷ್ಮಿ ಬರ್ಬೇಕಾದ್ರೆ ಒಳ್ಳೆ ಸ್ಮೆಲ್ ಇರಬೇಕು, ಅವಾಗ ಆ ಯಮ ಬರ್ತಾರೆ ಒಳಗಡೆಗೆ. ಇದು ಉತ್ತರದಾಯ್ತು. ಇನ್ನು ನೆಕ್ಸ್ಟ್ ನಮಗೆ ಪಶ್ಚಿಮ ದಿಕ್ಕು ಬರುತ್ತೆ. ಪಶ್ಚಿಮ ದಿಕ್ಕಲ್ಲಿ ನಮಗೆ ಮೇನ್ ಡೋರ್ ಆದರೂ ಇರ್ಬೋದು, ಇಲ್ಲ ಡೋರ್ ಇಲ್ದಿರಾದ್ರೂ ಇರ್ಬೋದು. ಪಶ್ಚಿಮದಲ್ಲಿ ದೊಡ್ಡ ದೊಡ್ಡ ಫಾಟ್ ಇಡಬೇಕು. ಏನಕ್ಕೆ ಅಂದರೆ ಪಶ್ಚಿಮ ಬಂದು ನಮಗೆ ನೆಗೆಟಿವ್, ಅಲ್ಲಿ ಹೈಟ್ ಆಗಬೇಕು, ಭಾರ ಬೀಳಬೇಕು, ಹೈಟ್ ಆಗಿರ್ತಕ್ಕಂಥ ಗಿಡ ಮರಗಳಿರ್ಬೇಕು. ನಮಗೆ ಪೂರ್ವ ಹೇಗೆ ನಮ್ಮ ಗ್ರೋತ್ನ ತಂದ್ಕೊಡುತ್ತೆ, ನಮ್ಮ ಬೆಳವಣಿಗೆ ಚೆನ್ನಾಗಿ ಮಾಡುತ್ತೆ, ಅದೇ ರೀತಿ ಪಶ್ಚಿಮ ಬಂದು ನಮ್ಮ ಬೆಳವಣಿಗೆನ ತುಳಿಯ ಅಂತ ಜಾಗ. ಅಲ್ಲಿ ಏನಿದ್ರು ಆ ಕಡೆ ಪಶ್ಚಿಮದಿಂದ ಒಳಗಡೆ ಗಾಳಿ ಬೆಳಕು ಕಡಿಮೆ ಬರೋ ಥರ ಇರಬೇಕು. ಅದಕ್ಕೆ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ದಪ್ಪ ದಪ್ಪ ದೊಡ್ಡ ದೊಡ್ಡದು ವೆಯ್ಟ್ ಇರೋ ಅಂಥದ್ದು ಫಾಟ್ ಇಡ್ಬೋದು. ದೊಡ್ಡ ದೊಡ್ಡ ಗಿಡ ಆಗೋದು, ಮರ ಆಗೋದು. ಕೆಲವು ಕೆಲವು ಸರ್ ಬೇರೆಲ್ಲ ಬ ಇದು ಪಾಯದಲ್ಲಿ ಹೋಗುತ್ತೆ ಅಂತಾರೆ. ಮೂವತ್ತು ನಲ್ವತ್ತು ವರ್ಷಕ್ಕೆ ಅದು ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಟ್ಬಿಡುತ್ತೆ. ಮೂವತ್ತು ನಲ್ವತ್ತು ವರ್ಷದಲ್ಲಿ ನಿಮ್ಮ ಮನೇನ ಅದೇನು ಮಾಡಲ್ಲ, ನಿಮ್ಮ ಮನೆ ಸ್ಟ್ರಾಂಗ್ ಆಗಿರುತ್ತೆ. ನಾನು ಗ್ಯಾರಂಟಿ, ನಮ್ಮ ಮನೆ ಹತ್ರ ಹಾಕಿದ್ದೀನಿ, ಬೇಕಾದ್ರೆ ಬಂದು ನೋಡಿ. ಪಶ್ಚಿಮ ನಮಗೆ ಎತ್ತರವಾಗಿರ್ತಕ್ಕಂಥ ಮರಗಳಿರ್ಬೇಕು, ಮತ್ತೆ ತೂಕವಾಗಿರ್ತಕ್ಕಂಥ ಫಾಟ್ಗಳು ಇಟ್ಬಿಟ್ರೆ ನಮಗೆ ನಾವು ಗ್ರೋತ್ ನಮ್ ಗ್ರೋತ್ ಆಗೋದನ್ನ ಕಡಿಮೆ ಮಾಡ್ತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿನ ಇದನ್ನ ತಡೆದು ಬಿಡುತ್ತೆ. ಇದು ಪಶ್ಚಿಮದ ಫೇಸಿಂಗ್ ಇರ್ತಕ್ಕಂಥ ಪಶ್ಚಿಮದ ದಿಕ್ಕಿನ ಗಿಡಗಳ ಮಹಿಮೆ.
ಮತ್ತೆ ನಮಗೆ ಬಂದು ದಕ್ಷಿಣದ ದಿಕ್ಕು. ದಕ್ಷಿಣ ದಿಕ್ಕು ಏನಂದರೆ ನಮ್ಮ ಕಡೆಯಿಂದ ಖರ್ಚು ಮಾಡಿಸೋ ಅಂಥ ದಿಕ್ಕು. ತುಂಬ ಅಮೌಂಟ್ ಖರ್ಚು ಮಾಡಿಸ್ತದೆ, ಉತ್ತರದಿಂದ ಒಳಗಡೆ ಬರ್ತಾ ಇರುತ್ತೆ, ದಕ್ಷಿಣದಿಂದ ನಮ್ಮ ಹತ್ರ ಔಟ್ ಗೋಯಿಂಗ್ ಖರ್ಚು ಮಾಡಿಸೋ ಅಂಥ ದಿಕ್ಕು. ಅದಕ್ಕೆ ನಾವೇನು ಮಾಡಬೇಕು, ದಕ್ಷಿಣದ ಮುಖ್ಯ ಬಾಗಿಲು ಬಂದರೂ ಸರಿ ಬರದೇ ಇದ್ರೂ ಸರಿ, ದಕ್ಷಿಣದಲ್ಲಿ ಭೂಮಿ ಸ್ವಲ್ಪ ಹೈಟ್ ಇರಬೇಕು, ಪಶ್ಚಿಮದಲ್ಲೂ ಹೈಟ್ ಇರಬೇಕು. ದಕ್ಷಿಣ ಬಂದು ನಮಗೆ ದೊಡ್ಡ ದೊಡ್ಡ ಫಾಟು, ಆವಾಗ ನಮಗೆ ವೇಸ್ಟ್ ಖರ್ಚಾಗೋದು, ವೃಥಾ ಖರ್ಚಾಗ್ತಾ ಇರುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ ದಕ್ಷಿಣ. ದೊಡ್ಡ ದೊಡ್ಡ ಫಾಟು, ತುಂಬ ವೆಯ್ಟ್ ಇರೋ ಅಂಥ ಫಾಟ್ ಇಡಬೇಕು. ಎತ್ತರವಾಗಿರ್ತಕ್ಕಂಥ ಗಿಡಗಳು, ಎತ್ತರವಾಗಿರ್ತಕ್ಕಂಥ ಮರಗಳು ದಕ್ಷಿಣದಲ್ಲಿ ಹಾಕಿದ್ರೆ ಆಗ ನಮಗೆ ಔಟ್ ಗೋಯಿಂಗ್ ಅಂದರೆ ಖರ್ಚು ಕಡಿಮೆ ಆಗ್ತಾ ಬರುತ್ತೆ. ಉತ್ತರ ಬಂದು ನಮಗೆ ವೆಯ್ಟ್ ಕಡಿಮೆ ಇರಬೇಕು, ದಕ್ಷಿಣದಲ್ಲಿ ಹೆಚ್ಚು ಭಾರ ಇರಬೇಕು, ಮತ್ತೆ ಎತ್ತರ ಆಗಬೇಕು. ಈಗ ನಾವು ನಾಲ್ಕು ದಿಕ್ಕು ತಿಳ್ಕೊಂಡ್ರಿ. ಮತ್ತೆ ಕೆಲವ್ರು ಕೇಳ್ತಾರೆ ಟೆರೇಸ್ ಮೇಲೆ ಯಾವ ಕಡೆ ಇಟ್ಕೊಬೇಕು ಸರ್ ಅಂತ. ಟೆರೇಸ್ ಮೇಲೆ ನೀವು ಪೂರ್ವಕ್ಕೆ ಇಟ್ಕೊಳ್ಳಿ, ಬೇಡ ಅಂತಲ್ಲ, ಆದರೆ ಪೂರ್ವಕ್ಕಿಂತ ಭಾರ ಇರೋ ಅಂಥದ್ದು ಪಶ್ಚಿಮದಲ್ಲಿ ಇರಬೇಕು. ಗಿಡ ಆಗಲಿ, ಫಾಟ್ ಆಗಲಿ, ತರಕಾರಿ, ಸೊಪ್ಪು ಏನನ್ನ ಬೆಳ್ಕೊಳ್ಳಿ. ಇವಾಗ ನೀವು ಪೂರ್ವದಲ್ಲಿ ನಾಲ್ಕು ಪಾಕೆಟ್ ಫಾಟ್ ಇಟ್ಟಿದ್ದೀರಾ ನೀವು ಅಂದರೆ, ನಾಲ್ಕು ಇಟ್ಟಿದ್ದೀರಾ ಪೂರ್ವದಲ್ಲಿ ಅಂದರೆ, ಪಶ್ಚಿಮದಲ್ಲಿ ಆರು ಎಂಟು ಇರೋ ಥರ ನೋಡ್ಕೊಬೇಕು. ಅದಕ್ಕಿಂತ ಭಾರ ಜಾಸ್ತಿ ಇರಬೇಕು, ಆವಾಗ ನಮಗೆ ಬ್ಯಾಲೆನ್ಸ್ ಆಗುತ್ತೆ. ಅದೇ ರೀತಿ ಉತ್ತರದಲ್ಲಿ ನಾವು ನಾಲ್ಕು ಫಾಟ್ ಇಟ್ಟರೆ ದಕ್ಷಿಣದಲ್ಲಿ ಎಂಟು ಫಾಟ್ ಇರೋ ಥರ ನೋಡಬೇಕು, ಆವಾಗ ನಮಗೆ ಬ್ಯಾಲೆನ್ಸ್ ಆಗುತ್ತೆ. ಬೇಕಿದ್ರೆ ನೀವು ಉತ್ತರ ಮತ್ತೆ ಪೂರ್ವ ಕಾಲ ಖಾಲಿ ಬಿಟ್ಟು ದಕ್ಷಿಣ ಪಶ್ಚಿಮ ಎಲ್ ಶೇಪಲ್ಲಿ ಬೇಕಾದ್ರೆ ನೀವು ಎಷ್ಟು ಗಿಡಗಳು ಬೇಕಾದರೂ ಬೆಳೆಸ್ಬೋದು. ಟೆರೇಸ್ ಮೇಲೆ ಫಾಟ್ಗಳು ಎಷ್ಟು ಬೇಕಾದರೂ ಇಟ್ಕೊಬೋದು. ಇನ್ನು ಮನೆ ಹತ್ರ ಯಾವ್ಯಾವ ಗಿಡ ಇರಬೇಕಪ್ಪ ಅಂದರೆ ತುಳಸಿ ಗಿಡ ಇರಬೇಕು. ನಾನು ತುಳಸಿ ಕಟ್ಟೆ ಎಲ್ಲಿ ಇಡಬೇಕು ಅಂತ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಅದು ಬಿಟ್ಟರೆ ನಮಗೆ ಯೆಲ್ಲೋ ಕಲರ್ ಹೂವು, ಪಿಂಕ್ ಕಲರ್, ಪಿಂಕ್ ಅಂದರೆ ಪೀಸ್ ಆಫ್ ಮೈಂಡ್, ನೆಮ್ಮದಿಯಾಗಿರುತ್ತೆ. ಯೆಲ್ಲೋ ಅಂದರೆ ಅಮೌಂಟು, ಅಂದರೆ ಫೈನಾನ್ಸು. ಮತ್ತು ನೇರಳೆ ಕಲರ್ ಬರುತ್ತೆ, ನೇರಳೆ ಕಲರ್ ಗಿಡ ಇರ್ಬೋದು, ನೇರಳೆ ಕಲರ್ದು ಎಲೆ ಇರೋದು ಆದರೂ ಓಕೆ, ಅದನ್ನು ಬೆಳೆಸೋದಷ್ಟೇ ಫೈನಾನ್ಸು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಇನ್ನು ದಕ್ಷಿಣ ಪಶ್ಚಿಮದಲ್ಲಿ ಹೈಟ್ ಆಗಬೇಕು. ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ನಮ್ಮ ಮನೆ ಹತ್ರ ನೀವು, ನಾನು ಈಗೇನು ವಿಂಡೋ ಮತ್ತು ಕರ್ಟನ್ ಎಲ್ಲ ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂದರೆ, ನಮ್ಮ ಮನೆ ಹತ್ರ ನಾವು ಆ ಥರ ಗಿಡಗಳನ್ನೆಲ್ಲ ಹಾಕಿದ್ದೀರಿ. ಅದು ಹಾಕಿದಾಗ ಏನಾಗುತ್ತೆ, ನಮಗೆ ಪಕ್ಷಿಗಳು ಬರ್ತದೆ, ಅಳಿಲು ಬರುತ್ತೆ, ಥರ ಥರದ ಒಂದು ಇಂಚಿರ್ತಕ್ಕಂಥ ಪಕ್ಷಿಯಿಂದ ಹಿಡಿದು ನಮ್ಮ ಮನೆ ಹತ್ರ ಒಂದೂವರೆ ಅಡಿ ಬಾಲ ಇರೋ ಅಂಥ ಪಕ್ಷಿ ಕೂಡ ಬರುತ್ತೆ. ನಾವೆಲ್ಲ ನೋಡಿ ಎಂಜಾಯ್ ಮಾಡ್ತೀರಿ, ಅದನ್ನೆಲ್ಲ ಸವಿತೀರಿ ನಾವು. ಯಾವಾಗ ನಮ್ಮ ಮನೆಯೊಳಗಡೆ ಪಕ್ಷಿಗಳು, ನಮ್ಮ ಸೈಟ್ ಒಳಗಡೆ ಪಕ್ಷಿಗಳು ಬರ್ತಾವೋ ಆಗ ನಮಗೆ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಆ ಪಕ್ಷಿಗಳು ಬರ್ಬೇಕಂದ್ರೆ ನಾವು ಒಳ್ಳೆ ಮಕರಂದ ಬರೋ ಅಂಥ ಗಿಡಗಳನ್ನ ಹಾಕ್ಬೇಕು. ಒಳ್ಳೆ ಹಣ್ಣುಗಳು, ಈ ಗಸಗಸೆ ಹಣ್ಣು ಇರುತ್ತೆ, ನೇರಳೆ ಹಣ್ಣು ಇರುತ್ತೆ, ಈ ಪುಟ್ಟ ಪುಟ್ಟ ಹಣ್ಣುಗಳು ಬಿಡುತ್ತೆ, ಇದನ್ನೆಲ್ಲ ಪಕ್ಷಿಗಳು ಸವಿಯಕ್ಕೆ ಬರುತ್ತೆ. ಅವೆಲ್ಲ ಬಂದಾಗ ನಾವು ನಾಲ್ಕು ಜನಕ್ಕೆ ಊಟ ಹಾಕ್ದಂಗೆ ಆಗುತ್ತೆ, ಆ ಪುಣ್ಯ ನಮಗೆ ಬರುತ್ತೆ. ನಮ್ಮ ಮನೆ ಒಬ್ರು ಯಾರೋ ಹೇಳ್ತಿದ್ರು, ಸರ್ ನಮ್ಮ ಮನೇಲಿ ನಾನು ಲ್ಯಾಪ್ಟಾಪ್ ಕುತ್ಕೊಂಡು ನಿಮ್ಮ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಮನೇಲಿ ಬರ್ಡ್ಸ್ ಸೌಂಡ್ ಮಾಡುತ್ತಲ್ವ ನಿಮ್ಮ ಮನೆ ಹತ್ರ, ನನ್ನ ಮಗಳು ಓಡ್ ಬರ್ತಾಳೆ, ನಾಲ್ಕು ವರ್ಷದ ಮೂರು ವರ್ಷದ ಮಗಳು ಓಡ್ ಬರುತ್ತಂತೆ, ಏ ಬರ್ಡ್ಸ್ ಬರ್ತಾ ಇದೆ ನೋಡೋಣ ಅಂತ ಲ್ಯಾಪ್ಟಾಪಲ್ಲಿ. ನೋಡ್ರಿ, ಆ ಮಗುನ ಕರ್ಕೊಂಬಂದ್ ಬಿಡೋ ಅಂತ ಶಕ್ತಿ ಆ ಶಬ್ದಕ್ಕಿದೆ. ಇನ್ ಪಾಸಿಟಿವ್ ಎನರ್ಜಿ ಬರ್ತಾರೆ ಬರ್ದಿರ ಇರುತ್ತಾ? ಅದಕ್ಕೆ ನಾನೇನು ಹೇಳ್ತೀನಿ ಅಂದ್ರೆ, ಒಂದು ಸ್ವಲ್ಪ ಒಳ್ಳೆ ಹಣ್ಣುಗಳು ಬಿಡ ಅಂತ ಗಿಡ, ಸ್ವಲ್ಪ ಹೂವು ಅಂದ್ರೆ ಮಕರಂದ ಇರಕ್ಕೆ ಬರಬೇಕು. ಜೇನ್ ಬರುತ್ತೆ, ಜೇನ್ ಬಂತು ಅಂದ್ರೆ ಶುಕ್ರ ಬಂದಾಗೇನೆ. ಈ ರೀತಿ ನಾನು ಇದೇನು ನಿಮ್ಗೆ ಹೇಳ್ತೀನಿ ಅಂದ್ರೆ, ಈ ಐಟಿರ ಮರ ಹಣ್ಣು ಬಿಡುತ್ತೆ, ಒಳ್ಳೆ ಹೂವು ಬಿಡುತ್ತೆ, ಇವೆಲ್ಲ ಏನ್ ಮಾಡ್ತೀರಾ, ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಐಟಿರ ಅಂತ ಹಾಕೊಳ್ಳಿ. ಉತ್ತರ ಮತ್ತೆ ಪೂರ್ವ ಪುಟ್ಟ ಪುಟ್ಟ ಗಿಡಗಳು ಹಾಕೊಳ್ಳಿ. ಅವಾಗ ನಿಮಗೆ ಪಾಸಿಟಿವ್ ಎನರ್ಜಿ ನಿಮಗೆ ಸಿಗ್ತಾ ಬರುತ್ತೆ. ನಮ್ಮ ಮನೆ ಹತ್ರ ಬಾಳೆ ಗಿಡ, ಕಬ್ಬು ಮತ್ತೆ ಮಾವಿನ ಗಿಡ, ನೇರಳೆ ಮರ, ಬೆಟ್ಟದ ನಲ್ಲಿಕಾಯಿ ಗಿಡ, ಅಡಕೆ ಮರ, ತೆಂಗಿನ ಮರ, ಪಾರಿಜಾತದ ಗಿಡ ಇಷ್ಟು ಇರಬೇಕು. ಇದು ಗಮನದಲ್ಲಿರಲಿ. ಎರಡು ತೆಂಗಿನ ಮರ ಇರಬೇಕು. ನಾಲ್ಕು ಆರು ಇದ್ರೆ ಎರಡನೇ ಮದುವೆ ಆಗುತ್ತೆ ಆ ಮನೆಯಲ್ಲಿ, ಇಲ್ಲ ಎರಡನೇ ಸಂಬಂಧ ಇರುತ್ತೆ. ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಎರಡು ಮರ ಇದ್ರೆ ಸಾಕು, ತುಂಬಾ ಜಾಸ್ತಿ ಆರು ನಾಲ್ಕು ಆರು ಎಂಟು ಎಲ್ಲ ಬೇಡ. ಬೇಕಾದ್ರೆ ನಮ್ಮ ತೋಟದಲ್ಲಿ ಮನೆ ಕಟ್ಬಿಟ್ಟಿದ್ದೀರಿ ಸರ್, ಜಾಸ್ತಿ ಇದೆ ಅಂದ್ರೆ ಜಾಸ್ತಿ ಇರ್ಬೋದು, ನಾಲ್ಕು ಆರು ಎಂಟು ಈ ನಂಬರ್ ಇರಬಾರ್ದು. ಇದನ್ನ ಅಬ್ಸರ್ವ್ ಮಾಡಿ. ಈಗ ನಮ್ಮ ಮನೆಯಲ್ಲಿ ಹತ್ರ ಯಾವ ಯಾವ ಗಿಡ ಇರ್ಬೋದು, ಮರ ಇರ್ಬೋದು ಅಂತ ಗೊತ್ತಾಯ್ತು. ಯಾವ ಗಿಡ ಇರಬಾರ್ದು ಅಂದ್ರೆ ಮುಳ್ಳಿನ ಗಿಡ ಇರಬಾರ್ದು, ನಾವೇನಾದ್ರೂ ಎಲೆ ಕಿತ್ತರೆ ಹಾಲು ಬರಬಾರ್ದು. ಇದನ್ನ ನೀವು ಅವಾಯ್ಡ್ ಮಾಡ್ತಾ ಬನ್ನಿ. ನಮ್ಮ ಸೈಟಲ್ಲಿ ನಾವು ಇರೋ ಜಾಗದಲ್ಲಿ ಕರಿಬೇವಿನ ಗಿಡ ಇರಬಾರ್ದು, ಎಲ್ಲರಿಗೂ ಹೋಗಿ ಕಿತ್ಕೊಂಡ್ಬರ್ತಾ ಇರ್ತೀವಿ. ಕರಿಬೇವಿನ ಗಿಡ ಇರಬಾರ್ದು, ಮೆಹಂದಿ ಗಿಡ ಇರಬಾರ್ದು, ನುಗ್ಗೆಕಾಯಿ ಮರ ಇರಬಾರ್ದು, ಪಪ್ಪಾಯ ಗಿಡ ಇರಬಾರ್ದು. ಕೆಲವ್ರು ಏನು ಮಾಡ್ತಾರೆ, ನುಗ್ಗೆಕಾಯಿ ಮನೆಯಿಂದ ಹರ್ಕೊಂಡ್ಬಿಡ್ತೀರಿ, ನಮಗೆ ಕಾಣಲ್ಲ ಅಂತ. ಪಾಪ ನಮ್ಮ ಹಿಂದೆ ಇರೋರಿಗೆ ಅವ್ರ ಮನೆ ಮುಂದೆನೇ ಕಾಣ್ತಾ ಇರುತ್ತೆ, ನಮ್ಮಿಂದ ಅವ್ರಿಗೂ ತೊಂದರೆ ಆಗುತ್ತೆ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು. ಆ ರೀತಿ ನಾವಿರಬೇಕು. ನಾವು ಮನೆ ಹತ್ರ ಫಸ್ಟ್ ಫ್ಲೋರ್ ಆಗ್ಬೋದು, ಗ್ರೌಂಡ್ ಫ್ಲೋರ್ ಆಗ್ಬೋದು. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾವೀಗ ಪೂರ್ವದಲ್ಲಿ ಮನೆ ಹತ್ರ ಮನೆಗೆ ಟಚ್ ಆಗಿಡೋ ಬದಲು ಕಾಂಪೌಂಡ್ ಟಚ್ ಆಗಿಡಿ, ಅವಾಗ ನಮಗೆ ಪೂರ್ವದಲ್ಲಿ ಭಾರ ಕಡಿಮೆ ಬೀಳೋದಾಗುತ್ತೆ. ಅದೇ ರೀತಿ ನೋಡಿ, ಉತ್ತರದಲ್ಲಿ ಮನೆಗೆ ಟಚ್ ಮಾಡೋ ಬದಲು ಸ್ವಲ್ಪ ಕಾಂಪೌಂಡ್ಗೋ ಇಲ್ಲ ಫಸ್ಟ್ ಫ್ಲೋರಲ್ಲಿ ಆದ್ರೆ ಸಜ್ಜೆಗೋ ಟಚ್ ಮಾಡಿಟ್ಟಾಗ ನಮಗೆ ಭಾರ ದೂರ ಇದ್ದಷ್ಟು ಆ ಎನರ್ಜಿ ಸ್ವಲ್ಪ ಕಡಿಮೆ ಆಗುತ್ತೆ. ಇದೆಲ್ಲ ನಿಮ್ಗೆ ತುಂಬಾ ಇಷ್ಟ ಆಯ್ತು ಈ ವಿಡಿಯೋ ಅಂತ ತಿಳ್ಕೊತಾ ಇದ್ದೀನಿ. ಯಾರ ಮನೇಲಿ ಗಾರ್ಡನ್ ಇದೆ, ಸುಮಾರು ಮನೇಲಿ ಇರುತ್ತೆ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದನ್ನ ಯಾರೆಲ್ಲ ಅಳವಡಿಸ್ಕೊಂತ ಇದ್ದೀರಿ ಅಟ್ಲೀಸ್ಟ್ ಕಮೆಂಟ್ ಸೆಕ್ಷನ್ ಅಂತ ತಿಳಿಸಿ, ಸರ್ ಈ ತರ ನಮ್ಮ ಮನೇಲಿ ಇತ್ತು, ಈ ತರ ನಿಮ್ ನೋಡಿ ಚೇಂಜ್ ಮಾಡಿ ಚೇಂಜ್ ಮಾಡ್ಕೊಂಡಿದ್ದೀರಿ ಅಂತ. ಯಾಕಂದ್ರೆ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಸುಮಾರು ಜನ ಸರ್ ನೋಡಿ ಇದನ್ನ ಚೇಂಜ್ ಮಾಡಿದೆ, ಇದನ್ನ ಚೇಂಜ್ ಮಾಡಿ, ಎಲ್ಲ ಚೇಂಜ್ ಮಾಡ್ಕೊಂತ ಇದ್ದೀರಾ. ನನಗೆ ನೀವು ಫೀಡ್ಬ್ಯಾಕ್ ಕೊಟ್ರೆ ನಾನು ಅದನ್ನ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದ್ರೆ ನಾನು ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಮೊನ್ನೆ ಯಾರೋ ಒಬ್ರು ಹೇಳ್ತಿದ್ರು, ಸರ್ ವಾಯುವ್ಯದಲ್ಲೆಲ್ಲ ಪೂರ್ತಿ ಕ್ಲೀನಾಗಿ ಇಟ್ಕೊಂಡಿದ್ದೀರಿ ಈಗ ಅಂತ. ಇಟ್ಕೊಂಡಿದ್ದೀರಾ, ಅದು ಫೀಡ್ಬ್ಯಾಕ್ ಕೊಟ್ರೆ ನನಗೆ ನಾನು ಹೇಳಿದ್ದು ಸಾರ್ಥಕ ಆಯ್ತು, ಯಾರಿಗೋ ನಾಲ್ಕು ಜನಕ್ಕೆ ಅದರಿಂದ ಪ್ರಯೋಜನ ಆಯ್ತು ಅಂದ್ರೆ ನನಗೂ ಖುಷಿ. ನೀವು ಯಾವಾಗ ಯಾವ ವಿಡಿಯೋ ನೋಡಿ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸಲ್ಲ, ಏನು ಹೇಳಲ್ವ, ನೀವು ಅಳವಡಿಸ್ಕೊಂತೀರ ನಿಮ್ಮ ಮನೇಲಿ. ನಿಜ ನಾನು ಒಪ್ಕೊಂತೀನಿ, ಅಳವಡಿಸ್ಕೊಳ್ಳಿ, ಬೇಡ ಅಂತಲ್ಲ. ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಅಳವಡಿಸ್ಕೊಂಡ್ಮೇಲೆ ಅದು ನಿಜ ಅನ್ಸಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಅದು ಫೀಡ್ಬ್ಯಾಕ್ ಕೊಟ್ಟಾಗ ನಮಗೆ ನಾವು ವಿಡಿಯೋ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.